ಮಳೆಯಿಂದಾಗಿ ಆಗಿರುವ ಸಾಲು ಸಾಲು ಅವಾಂತರಗಳ ವಿಚಾರವಾಗಿ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುತ್ತಪ್ಪ, ಗಮನಿಸ್ತಾ ಇದ್ದೀವಿ, ಇವನ್ ನಿನ್ನೆಯಿಂದ ತಾವು ವರದಿಯನ್ನ ಮಾಡ್ತಾ ಇದ್ದೀರಿ. ಇಡೀ ರಾಜಧಾನಿ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಏನೇನು ಸಮಸ್ಯೆ ಆಗ್ತಾ ಇದೆ, ಪರ್ಟಿಕ್ಯುಲರ್ಲಿ Sai layout ಅಲ್ಲಿ ಎಷ್ಟೆಲ್ಲ ಅವಾಂತರಗಳು, ಪ್ರತಿ ವರ್ಷ ಇದೇ ಹಾಡು ಅಂತ ಹೇಳಿ. ಸೊ ಇವತ್ತು ಮುಖ್ಯಮಂತ್ರಿಗಳು ಕೂಡ ಬೆಂಗಳೂರು ಪ್ರದಕ್ಷಿಣೆ ಹಾಕ್ಲಿಕ್ಕಿದ್ದಾರೆ. ಇದು ಕೇವಲ ನೋಡೋದಕ್ಕೆ ಮಾಧ್ಯಮಗಳ ಎದುರುಗಡೆ ಮುಖ್ಯಮಂತ್ರಿಗಳು ಬಂದ್ರು ಅನ್ನೋದನ್ನ ದೃಢೀಕರಿಸೋದಕ್ಕೆ ಮಾತ್ರ ಸೀಮಿತ ಆಗುತ್ತಾ, ಅಥವಾ ಜನರ ತೊಂದರೆಗಳನ್ನ ದೂರ ಮಾಡೋ ನಿಟ್ಟಿನಲ್ಲಿ ಏನಾದರೂ ಒಂದು ಮಹತ್ತರ ಹೆಜ್ಜೆಯನ್ನ ಸರ್ಕಾರ ಇರಿಸುತ್ತಾ?
ಶ್ರೀಪಾದ, ಈ ಸರ್ಕಾರ ಯಾವ್ದೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಕೆರಳಿಸಿದೆ. ಯಾಕಂದ್ರೆ ಈಗಾಗಲೇ 2 ವರ್ಷ ಹಿಂದೆ ನಡೆದಂತಹ ಈ ಒಂದು ಪ್ರವಾಹದಿಂದಾಗಿ ಎಚ್ಚೆತ್ತುಕೊಂಡಂತಹ ಸರ್ಕಾರ 1500 ಕೋಟಿ ರೂಪಾಯಿನ ಬೆಂಗಳೂರಿಗೆ ಖರ್ಚು ಮಾಡಿದೆ. ಅದು ಕೇವಲ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಅಲ್ಲಿ ಇನ್ನು ಮುಂದೆ ಯಾವುದೇ ರೀತಿಯಾದ ಪ್ರವಾಹಗಳಾಗಬಾರ್ದು ಅಂತ ಹೇಳ್ಬಿಟ್ಟು ಸರಿಸುಮಾರು 1500 ಕೋಟಿ ರೂಪಾಯಿ ಅಂದ್ರೆ ರಾಜಕಾಲುವೆ ನಿರ್ಮಾಣ ಆಗಿರ್ಬೋದು, ರಾಜಕಾಲುವೆ ತಡೆಗೋಡೆ ಆಗಿರ್ಬೋದು, ಜೊತೆಗೆ ರಾಜಕಾಲುವೆಯಲ್ಲಿರುವಂತಹ ಹೂಳನ್ನು ತೆಗೆಯೋದಕ್ಕೆ, ಜೊತೆಗೆ ತಗ್ಗು ಪ್ರದೇಶಗಳಲ್ಲಿ ನೀರು ಸರಾಗವಾಗಿ ಹೋಗೋದಕ್ಕೆ ಬೇಕಾದಂತಹ ಎಲ್ಲಾ ವ್ಯವಸ್ಥೆಯನ್ನು ಮಾಡೋದಕ್ಕೆ ಸರ್ಕಾರ 1500 ಕೋಟಿನ 2 ವರ್ಷದ ಹಿಂದೆನೆ ಕೊಟ್ಟಿದೆ. ಆದ್ರೂ ಕೂಡ ಈಗ ಈ ರೀತಿಯಾದಂತಹ ಪ್ರಭಾವ ಆಗ್ತಾ ಇದೆ. ಬಹುಶಃ ಇವತ್ತು ಸಿಎಂ ಅವರು ಈ ಒಂದು ನಗರ ಪ್ರದರ್ಶನ ಮಾಡುವಂತಹ ಸಂದರ್ಭದಲ್ಲಿ ಇದರೆಲ್ಲದ ಲೆಕ್ಕಗಳನ್ನು ಕೂಡ ಕೇಳುವಂತಹ ಸಾಧ್ಯತೆ ಇದೆ. ಸಿಎಂ ಅವರು ಇನ್ನೇನು ಕೆಲವೇ ಗಂಟೆಗಳಲ್ಲಿ ವಿಧಾನಸೌಧದಿಂದ ನೇರವಾಗಿ ಎಲ್ಲೆಲ್ಲಿ ಫ್ಲಡ್ ಆಗಿತ್ತು, ಎಲ್ಲೆಲ್ಲಿ ಪ್ರವಾಹವಾಗಿತ್ತು ಆ ಎಲ್ಲಾ ಭಾಗದಲ್ಲೂ ಕೂಡ ಹೋಗಿ ಅಲ್ಲಿರುವಂತಹ ಪರಿಸ್ಥಿತಿಗಳನ್ನು ಅವಲೋಕನ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಮೋಡ ಕವಿದ ವಾತಾವರಣ ಕೂಡ ಈಗ ಬೆಂಗಳೂರಲ್ಲಿ ನಿರ್ಮಾಣವಾಗಿದೆ. ಈ ಮಳೆ ಬರುವಂತಹ ಸಾಧ್ಯತೆ ಅತಿ ಹೆಚ್ಚಾಗಿರುವಂತ, ಯಾಕಂದ್ರೆ ಹವಾಮಾನ ಇಲಾಖೆ 48 ಗಂಟೆಗಳ ಕಾಲ ಬೆಂಗಳೂರಿನ ಎಲ್ಲೋ ಅಲರ್ಟ್ ಕಡೆ ಘೋಷಣೆ ಮಾಡುವಂತಹ ಕಾರಣಕ್ಕಾಗಿ ಮಳೆ ಬರುವಂತಹ ಸಾಧ್ಯತೆ ಇದೆ. ಎಲ್ಲೋ ಒಂದ್ ಕಡೆ ಈ ಒಂದು ನಗರ ಪ್ರದಕ್ಷಿಣೆಗೆ ಮಳೆ ಅಡ್ಡಿಯಾಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಆದ್ರೆ ಸಿಎಂ ಅವರು ಕೇವಲ ನಗರ ಪ್ರದಕ್ಷಿಣೆಯನ್ನ ಬಸ್ಸಲ್ಲಿ ಕೂತ್ಕೊಂಡು ರೌಂಡ್ಸ್ ಹೊಡೆಯುವ ಬದಲು ಅಧಿಕಾರಿಗಳಿಗೆ ಯಾವ ಲೊಕೇಶನ್ಗೆ ಎಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಲಾಗಿತ್ತು, ಅದನ್ನು ಹೇಗೆ ಬಳಕೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿನ ಪಡೆದುಕೊಂಡ್ರೆ ಮಾತ್ರ ಅಷ್ಟೇ ಅಲ್ಲಿರುವಂತಹ ಒಂದು ಸಮಸ್ಯೆನ ಬಗೆಹರಿಸಬಹುದು. ಆದ್ರೆ ಕೇವಲ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಬೈದು ಸುಮ್ಮನೆ ಹೋದ್ರೆ ಅದು ಆಗ್ಲಿಕ್ಕಿಲ್ಲ. ಇಲ್ಲೇ ಹೋದ್ರೆ ಅಲ್ಲಿ Sai layout ಅಲ್ಲಿ 170 ಮನೆಗಳು ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಇದೇ ರೀತಿಯಾಗಿ ಮುಳುಗಡೆ ಆಗ್ತವೆ. ಅದೇ ಮಾದರಿಯಲ್ಲಿ ಸಿಲ್ಕ್ ಬೋರ್ಡ್ ಜಂಕ್ಷನ್ ಆಗಿರ್ಬೋದು, ಅದೇ ಮಾದರಿಯಲ್ಲಿ ಪಕ್ಕದಲ್ಲಿರುವಂತಹ ಡಾಲರ್ಸ್ ಸ್ಕೀಮ್ ಅನ್ನೋ ಒಂದು ಲೇಔಟ್, ಹೀಗೆ ಪ್ರತಿ ಲೇಔಟ್ ಅಂದ್ರೆ 170 ಕಡೆ ಅಧಿಕೃತವಾಗಿ ಈಗ ಸರ್ಕಾರನೇ ಹೇಳೋ ಹಾಗೆ ಅಧಿಕೃತವಾಗಿ ಬೆಂಗಳೂರಲ್ಲಿ 170 ಕಡೆ ಪ್ರವಾಹ ಆಗಿದೆ, ಸಾವಿರಾರು ಮನೆಗಳು ಕೂಡ ಮುಳುಗಡೆ ಆಗಿದೆ ಅಂತ ಸರ್ಕಾರನೇ ಹೇಳ್ತಾ ಇದೆ. ಆದ್ರೆ ವಿರೋಧ ಪಕ್ಷದವರು ಹೇಳೋದು 300 ಕಡೆ ಈಗ ಪ್ರವಾಹ ಆಗಿದೆ ಬೆಂಗಳೂರಲ್ಲಿ ಅಂತೇಳಿ. ಹಾಗಾಗಿ ಇವತ್ತಿನ ಸಿಎಂ ಅವರ ನಗರ ಪ್ರದಕ್ಷಿಣೆ ಏನಿದೆ ಅದು ಭಾರಿ ಕುತೂಹಲ ಕೇಳಿಸುವಂತ, ಯಾಕಂದ್ರೆ ಒಂದ್ ಕಡೆ ವಿರೋಧ ಪಕ್ಷಗಳು ನಿರಂತರವಾಗಿ ಸರ್ಕಾರವನ್ನ ಟಾರ್ಗೆಟ್ ಮಾಡ್ತುವಂತಹ ಕಾರಣಕ್ಕಾಗಿ ಸರ್ಕಾರಕ್ಕೂ ಕೂಡ ಇದೊಂದು ಚಾಲೆಂಜಿಂಗ್ ಆಗಿರುವುದು. ಹೇಗಾದ್ರೂ ಮಾಡಿ ಇದನ್ನ ತಪ್ಪಿಸಬೇಕು ಅಂತೇಳಿ ಬೇಕಾದಂತಹ ಎಲ್ಲಾ ಕ್ರಮಗಳನ್ನು ಕೂಡ ಇವತ್ತು ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಎಲ್ಲೆಲ್ಲಿ ಫ್ಲಡ್ ಆಗಿದೆಯೋ ಆ ಭಾಗದ ಜನರಿಗೆ ಪರಿಹಾರ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಜೊತೆಗೆ ಹೊಸ ಹೊಸ ಸ್ಕೀಮ್ಗಳನ್ನು ಕೂಡ ಇವತ್ತು ಜಾರಿ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಅಂದ್ರೆ ರಾಜಕಾಲುವೆ ಆಗಿರ್ಬೋದು, ಮೆಟ್ರೋ, ಜೊತೆಗೆ ಬೆಸ್ಕಾಂ, ಇವೆಲ್ಲರನ್ನೂ ಕೂಡ ಸಮನ್ವಯತೆಯನ್ನು ಕಾಪಾಡಿಕೊಂಡು ಹೇಗೆ ಕಾಮಗಾರಿಗಳನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಘೋಷಣೆ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಶ್ರೀಪಾದ.
ಮಳೆಯಿಂದಾಗಿ ಆಗಿರುವ ಸಾಲು ಸಾಲು ಅವಾಂತರಗಳ ವಿಚಾರವಾಗಿ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುತ್ತಪ್ಪ, ಗಮನಿಸ್ತಾ ಇದ್ದೀವಿ, ಇವನ್ ನಿನ್ನೆಯಿಂದ ತಾವು ವರದಿಯನ್ನ ಮಾಡ್ತಾ ಇದ್ದೀರಿ. ಇಡೀ ರಾಜಧಾನಿ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಏನೇನು ಸಮಸ್ಯೆ ಆಗ್ತಾ ಇದೆ, ಪರ್ಟಿಕ್ಯುಲರ್ಲಿ Sai layout ಅಲ್ಲಿ ಎಷ್ಟೆಲ್ಲ ಅವಾಂತರಗಳು, ಪ್ರತಿ ವರ್ಷ ಇದೇ ಹಾಡು ಅಂತ ಹೇಳಿ. ಸೊ ಇವತ್ತು ಮುಖ್ಯಮಂತ್ರಿಗಳು ಕೂಡ ಬೆಂಗಳೂರು ಪ್ರದಕ್ಷಿಣೆ ಹಾಕ್ಲಿಕ್ಕಿದ್ದಾರೆ. ಇದು ಕೇವಲ ನೋಡೋದಕ್ಕೆ ಮಾಧ್ಯಮಗಳ ಎದುರುಗಡೆ ಮುಖ್ಯಮಂತ್ರಿಗಳು ಬಂದ್ರು ಅನ್ನೋದನ್ನ ದೃಢೀಕರಿಸೋದಕ್ಕೆ ಮಾತ್ರ ಸೀಮಿತ ಆಗುತ್ತಾ, ಅಥವಾ ಜನರ ತೊಂದರೆಗಳನ್ನ ದೂರ ಮಾಡೋ ನಿಟ್ಟಿನಲ್ಲಿ ಏನಾದ್ರೂ ಒಂದು ಮಹತ್ತರ ಹೆಜ್ಜೆಯನ್ನ ಸರ್ಕಾರ ಇರಿಸುತ್ತಾ?
ಶ್ರೀಪದ, ಈ ಸರ್ಕಾರ ಯಾವ್ದೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಕೇಳಿಸಿದೆ. ಯಾಕಂದ್ರೆ ಈಗಾಗಲೇ 2 ವರ್ಷ ಹಿಂದೆ ನಡೆದಂತಹ ಈ ಒಂದು ಪ್ರವಾಹದಿಂದಾಗಿ ಎಚ್ಚೆತ್ತುಕೊಂಡಂತಹ ಸರ್ಕಾರ 1500 ಕೋಟಿ ರೂಪಾಯಿನ ಬೆಂಗಳೂರಿಗೆ ಖರ್ಚು ಮಾಡಿದೆ. ಅದು ಕೇವಲ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಅಲ್ಲಿ ಇನ್ನು ಮುಂದೆ ಯಾವುದೇ ರೀತಿಯ ಪ್ರವಾಹಗಳಾಗಬಾರ್ದು ಅಂತ ಹೇಳ್ಬಿಟ್ಟು ಸರಿಸುಮಾರು 1500 ಕೋಟಿ ರೂಪಾಯಿ ಅಂದ್ರೆ ರಾಜಕಾಲುವೆ ನಿರ್ಮಾಣ ಆಗಿರ್ಬೋದು, ರಾಜಕಾಲುವೆ ತಡೆಗೋಡೆ ಆಗಿರ್ಬೋದು, ಜೊತೆಗೆ ರಾಜಕಾಲುವೆಯಲ್ಲಿರುವಂತಹ ಹೂಳನ್ನು ತೆಗೆಯೋದಕ್ಕೆ, ಜೊತೆಗೆ ತಗ್ಗು ಪ್ರದೇಶಗಳಲ್ಲಿ ನೀರು ಸರಾಗವಾಗಿ ಹೋಗೋದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಮಾಡೋದಕ್ಕೆ ಸರ್ಕಾರ 1500 ಕೋಟಿನ 2 ವರ್ಷದ ಹಿಂದೆ ಕೊಟ್ಟಿದೆ. ಆದ್ರೂ ಕೂಡ ಈಗ ಈ ರೀತಿಯಾದಂತಹ ಪ್ರಭಾವ ಆಗ್ತಾ ಇದೆ. ಬಹುಶಃ ಇವತ್ತು ಸಿಎಂ ಅವರು ಈ ಒಂದು ನಗರ ಪ್ರದರ್ಶನ ಮಾಡುವಂತಹ ಸಂದರ್ಭದಲ್ಲಿ ಇದರೆಲ್ಲದ ಲೆಕ್ಕಗಳನ್ನು ಕೂಡ ಕೇಳುವಂತಹ ಸಾಧ್ಯತೆ ಇದೆ. ಸಿಎಂ ಅವರು ಇನ್ನೇನು ಕೆಲವೇ ಗಂಟೆಗಳಲ್ಲಿ ವಿಧಾನಸೌಧದಿಂದ ನೇರವಾಗಿ ಎಲ್ಲೆಲ್ಲಿ ಫ್ಲಡ್ ಆಗಿತ್ತೋ, ಎಲ್ಲೆಲ್ಲಿ ಪ್ರವಾಹವಾಗಿತ್ತೋ ಆ ಎಲ್ಲಾ ಭಾಗದಲ್ಲೂ ಕೂಡ ಹೋಗಿ ಅಲ್ಲಿರುವಂತಹ ಪರಿಸ್ಥಿತಿಗಳನ್ನ ಅವಲೋಕನ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಮೋಡ ಕವಿದ ವಾತಾವರಣ ಕೂಡ ಈಗ ಬೆಂಗಳೂರಲ್ಲಿ ನಿರ್ಮಾಣವಾಗಿದೆ. ಈ ಮಳೆ ಬರುವಂತಹ ಸಾಧ್ಯತೆ ಅತಿ ಹೆಚ್ಚಾಗಿರುವಂತ, ಯಾಕಂದ್ರೆ ಹವಾಮಾನ ಇಲಾಖೆ 48 ಗಂಟೆಗಳ ಕಾಲ ಬೆಂಗಳೂರಿನ ಯೆಲ್ಲೋ ಅಲರ್ಟ್ ಕೂಡ ಘೋಷಣೆ ಮಾಡುವಂತಹ ಕಾರಣಕ್ಕಾಗಿ ಮಳೆ ಬರುವಂತಹ ಸಾಧ್ಯತೆ ಇದೆ. ಎಲ್ಲೋ ಒಂದ್ ಕಡೆ ಈ ಒಂದು ನಗರ ಪ್ರದಕ್ಷಿಣೆಗೆ ಮಳೆ ಅಡ್ಡಿಯಾಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಆದ್ರೆ ಸಿಎಂ ಅವರು ಕೇವಲ ನಗರ ಪ್ರದಕ್ಷಿಣೆಯನ್ನ ಬಸ್ಸಲ್ಲಿ ಕೂತ್ಕೊಂಡು ರೌಂಡ್ಸ್ ಹೊಡೆಯುವ ಬದಲು ಅಧಿಕಾರಿಗಳಿಗೆ ಯಾವ ಲೊಕೇಶನ್ಗೆ ಎಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಲಾಗಿತ್ತು, ಅದನ್ನು ಹೇಗೆ ಬಳಕೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿನ ಪಡೆದುಕೊಂಡ್ರೆ ಮಾತ್ರ ಅಷ್ಟೇ ಅಲ್ಲಿರುವಂತಹ ಒಂದು ಸಮಸ್ಯೆನ ಬಗೆಹರಿಸಬಹುದು. ಆದ್ರೆ ಕೇವಲ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಬೈದು ಸುಮ್ಮನೆ ಹೋದ್ರೆ ಅದು ಆಗ್ಲಿಕ್ಕಿಲ್ಲ. ಇಲ್ಲೇ ಹೋದ್ರೆ ಅಲ್ಲಿ Sai layout ಅಲ್ಲಿ 170 ಮನೆಗಳು ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಇದೇ ರೀತಿಯಾಗಿ ಮುಳುಗಡೆ ಆಗ್ತವೆ. ಅದೇ ಮಾದರಿಯಲ್ಲಿ ಸಿಲ್ಕ್ ಬೋರ್ಡ್ ಜಂಕ್ಷನ್ ಆಗಿರ್ಬೋದು, ಅದೇ ಮಾದರಿಯಲ್ಲಿ ಪಕ್ಕದಲ್ಲಿರುವಂತಹ ಡಾಲರ್ಸ್ ಸ್ಕೀಮ್ ಅನ್ನೋ ಒಂದು ಲೇಔಟ್, ಹೀಗೆ ಪ್ರತಿ ಲೇಔಟ್ ಅಂದ್ರೆ 170 ಕಡೆ ಅಧಿಕೃತವಾಗಿ ಈಗ ಸರ್ಕಾರನೇ ಹೇಳುವ ಹಾಗೆ ಅಧಿಕೃತವಾಗಿ ಬೆಂಗಳೂರಲ್ಲಿ 170 ಕಡೆ ಪ್ರವಾಹ ಆಗಿದೆ, ಸಾವಿರಾರು ಮನೆಗಳು ಕೂಡ ಮುಳುಗಡೆ ಆಗಿದೆ ಅಂತ ಸರ್ಕಾರನೇ ಹೇಳ್ತಾ ಇದೆ. ಆದ್ರೆ ವಿರೋಧ ಪಕ್ಷದವರು ಹೇಳೋದು 300 ಕಡೆ ಈಗ ಪ್ರವಾಹ ಆಗಿದೆ ಬೆಂಗಳೂರಲ್ಲಿ ಅಂತೇಳಿ. ಹಾಗಾಗಿ ಇವತ್ತಿನ ಸಿಎಂ ಅವರ ನಗರ ಪ್ರದಕ್ಷಿಣೆ ಏನಿದೆ ಅದು ಭಾರಿ ಕುತೂಹಲ ಕೇಳಿಸುವಂತ, ಯಾಕಂದ್ರೆ ಒಂದ್ ಕಡೆ ವಿರೋಧ ಪಕ್ಷಗಳು ನಿರಂತರವಾಗಿ ಸರ್ಕಾರವನ್ನ ಟಾರ್ಗೆಟ್ ಮಾಡ್ತುವಂತಹ ಕಾರಣಕ್ಕಾಗಿ ಸರ್ಕಾರಕ್ಕೂ ಕೂಡ ಇದೊಂದು ಚಾಲೆಂಜಿಂಗ್ ಆಗಿರುವುದು. ಹೇಗಾದ್ರೂ ಮಾಡಿ ಇದನ್ನ ತಪ್ಪಿಸಬೇಕು ಅಂತೇಳಿ ಬೇಕಾದಂತಹ ಎಲ್ಲಾ ಕ್ರಮಗಳನ್ನು ಕೂಡ ಇವತ್ತು ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಎಲ್ಲೆಲ್ಲಿ ಫ್ಲಡ್ ಆಗಿದೆಯೋ ಆ ಭಾಗದ ಜನರಿಗೆ ಪರಿಹಾರ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಜೊತೆಗೆ ಹೊಸ ಹೊಸ ಸ್ಕೀಮ್ಗಳನ್ನು ಕೂಡ ಇವತ್ತು ಜಾರಿ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಅಂದ್ರೆ ರಾಜಕಾಲುವೆ ಆಗಿರ್ಬೋದು, ಮೆಟ್ರೋ, ಜೊತೆಗೆ ಬೆಸ್ಕಾಂ, ಇವೆಲ್ಲರೂ ಕೂಡ ಸಮನ್ವಯತೆಯನ್ನು ಕಾಪಾಡಿಕೊಂಡು ಹೇಗೆ ಕಾಮಗಾರಿಗಳನ್ನು ಮಾಡಬೇಕು ಅಂತ ಹೇಳಿ ಇವತ್ತು ಘೋಷಣೆ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಶ್ರೀಪಾದ.
ಮಳೆಯಿಂದಾಗಿ ಆಗಿರುವ ಸಾಲು ಸಾಲು ಅವಾಂತರಗಳ ವಿಚಾರವಾಗಿ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮುತ್ತಪ್ಪ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುತ್ತಪ್ಪ, ಗಮನಿಸ್ತಾ ಇದ್ದೀವಿ, ಇವನ್ ನಿನ್ನೆಯಿಂದ ತಾವು ವರದಿಯನ್ನ ಮಾಡ್ತಾ ಇದ್ದೀರಿ. ಇಡೀ ರಾಜಧಾನಿ ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಏನೇನು ಸಮಸ್ಯೆ ಆಗ್ತಾ ಇದೆ, ಪರ್ಟಿಕ್ಯುಲರ್ಲಿ Sai layout ಅಲ್ಲಿ ಎಷ್ಟೆಲ್ಲ ಅವಾಂತರಗಳು, ಪ್ರತಿ ವರ್ಷ ಇದೇ ಹಾಡು ಅಂತ ಹೇಳಿ. ಸೊ ಇವತ್ತು ಮುಖ್ಯಮಂತ್ರಿಗಳು ಕೂಡ ಬೆಂಗಳೂರು ಪ್ರದಕ್ಷಿಣೆ ಹಾಕ್ಲಿಕ್ಕಿದ್ದಾರೆ. ಇದು ಕೇವಲ ನೋಡೋದಕ್ಕೆ ಮಾಧ್ಯಮಗಳ ಎದುರುಗಡೆ ಮುಖ್ಯಮಂತ್ರಿಗಳು ಬಂದ್ರು ಅನ್ನೋದನ್ನ ದೃಢೀಕರಿಸೋದಕ್ಕೆ ಮಾತ್ರ ಸೀಮಿತ ಆಗುತ್ತಾ, ಅಥವಾ ಜನರ ತೊಂದರೆಗಳನ್ನ ದೂರ ಮಾಡೋ ನಿಟ್ಟಿನಲ್ಲಿ ಏನಾದ್ರೂ ಒಂದು ಮಹತ್ತರ ಹೆಜ್ಜೆಯನ್ನ ಸರ್ಕಾರ ಇರಿಸುತ್ತಾ?
ಶ್ರೀಪಾದ, ಈ ಸರ್ಕಾರ ಯಾವ್ದೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಕೆರಳಿಸಿದೆ. ಯಾಕಂದ್ರೆ ಈಗಾಗಲೇ 2 ವರ್ಷ ಹಿಂದೆ ನಡೆದಂತಹ ಈ ಒಂದು ಪ್ರವಾಹದಿಂದಾಗಿ ಎಚ್ಚೆತ್ತುಕೊಂಡಂತಹ ಸರ್ಕಾರ 1500 ಕೋಟಿ ರೂಪಾಯಿನ ಬೆಂಗಳೂರಿಗೆ ಖರ್ಚು ಮಾಡಿದೆ. ಅದು ಕೇವಲ ಪ್ರವಾಹ ಪೀಡಿತ ಪ್ರದೇಶಗಳಲ್ಲಿ ಅಲ್ಲಿ ಇನ್ನು ಮುಂದೆ ಯಾವುದೇ ರೀತಿಯಾದ ಪ್ರವಾಹಗಳಾಗಬಾರ್ದು ಅಂತ ಹೇಳ್ಬಿಟ್ಟು ಸರಿಸುಮಾರು 1500 ಕೋಟಿ ರೂಪಾಯಿ ಅಂದ್ರೆ ರಾಜಕಾಲುವೆ ನಿರ್ಮಾಣ ಆಗಿರ್ಬೋದು, ರಾಜಕಾಲುವೆ ತಡೆಗೋಡೆ ಆಗಿರ್ಬೋದು, ಜೊತೆಗೆ ರಾಜಕಾಲುವೆಯಲ್ಲಿರುವಂತಹ ಹೂಳನ್ನು ತೆಗೆಯೋದಕ್ಕೆ, ಜೊತೆಗೆ ತಗ್ಗು ಪ್ರದೇಶಗಳಲ್ಲಿ ನೀರು ಸರಾಗವಾಗಿ ಹೋಗೋದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಯನ್ನು ಮಾಡೋದಕ್ಕೆ ಸರ್ಕಾರ 1500 ಕೋಟಿ 2 ವರ್ಷದ ಹಿಂದೆ ಕೊಟ್ಟಿದೆ. ಆದ್ರೂ ಕೂಡ ಈಗ ಈ ರೀತಿಯಾದಂತಹ ಪ್ರಭಾವ ಆಗ್ತಾ ಇದೆ. ಬಹುಶಃ ಇವತ್ತು ಸಿಎಂ ಅವರು ಈ ಒಂದು ನಗರ ಪ್ರದರ್ಶನ ಮಾಡುವಂತಹ ಸಂದರ್ಭದಲ್ಲಿ ಇದರೆಲ್ಲದ ಲೆಕ್ಕಗಳನ್ನು ಕೂಡ ಕೇಳುವಂತಹ ಸಾಧ್ಯತೆ ಇದೆ. ಸಿಎಂ ಅವರು ಇನ್ನೇನು ಕೆಲವೇ ಗಂಟೆಗಳಲ್ಲಿ ವಿಧಾನಸೌಧದಿಂದ ನೇರವಾಗಿ ಎಲ್ಲೆಲ್ಲಿ ಫ್ಲಡ್ ಆಗಿತ್ತೋ, ಎಲ್ಲೆಲ್ಲಿ ಪ್ರವಾಹ ಆಗಿತ್ತೋ ಆ ಎಲ್ಲಾ ಭಾಗದಲ್ಲೂ ಕೂಡ ಹೋಗಿ ಅಲ್ಲಿರುವಂತಹ ಪರಿಸ್ಥಿತಿಗಳನ್ನು ಅವಲೋಕನ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಮೋಡ ಕವಿದ ವಾತಾವರಣ ಕೂಡ ಈಗ ಬೆಂಗಳೂರಲ್ಲಿ ನಿರ್ಮಾಣವಾಗಿದೆ. ಈ ಮಳೆ ಬರುವಂತಹ ಸಾಧ್ಯತೆ ಅತಿ ಹೆಚ್ಚಾಗಿರುವಂತ, ಯಾಕಂದ್ರೆ ಹವಾಮಾನ ಇಲಾಖೆ 48 ಗಂಟೆಗಳ ಕಾಲ ಬೆಂಗಳೂರಿನ ಎಲ್ಲೋ ಅಲರ್ಟ್ ಕೂಡ ಘೋಷಣೆ ಮಾಡುವಂತಹ ಕಾರಣಕ್ಕಾಗಿ ಮಳೆ ಬರುವಂತಹ ಸಾಧ್ಯತೆ ಇದೆ. ಎಲ್ಲೋ ಒಂದ್ ಕಡೆ ಈ ಒಂದು ನಗರ ಪ್ರದಕ್ಷಿಣೆಗೆ ಮಳೆ ಅಡ್ಡಿಯಾಗುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಆದ್ರೆ ಸಿಎಂ ಅವರು ಕೇವಲ ನಗರ ಪ್ರದಕ್ಷಿಣೆನ ಬಸ್ಸಲ್ಲಿ ಕೂತ್ಕೊಂಡು ರೌಂಡ್ಸ್ ಹೊಡೆಯುವ ಬದಲು ಅಧಿಕಾರಿಗಳಿಗೆ ಯಾವ ಲೊಕೇಶನ್ಗೆ ಎಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಲಾಗಿತ್ತು, ಅದನ್ನು ಹೇಗೆ ಬಳಕೆ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿಯನ್ನು ಪಡೆದುಕೊಂಡ್ರೆ ಮಾತ್ರ ಅಷ್ಟೇ ಅಲ್ಲಿರುವಂತಹ ಒಂದು ಸಮಸ್ಯೆಯನ್ನ ಬಗೆಹರಿಸಬಹುದು. ಆದ್ರೆ ಕೇವಲ ಅಲ್ಲಿರುವಂತಹ ಅಧಿಕಾರಿಗಳಿಗೆ ಬೈದು ಸುಮ್ಮನೆ ಹೋದ್ರೆ ಅದು ಆಗ್ಲಿಕ್ಕಿಲ್ಲ. ಇಲ್ಲೇ ಹೋದ್ರೆ ಈಗ ಅಲ್ಲಿ Sai layout ಅಲ್ಲಿ 170 ಮನೆಗಳು ಪ್ರತಿ ಬಾರಿ ಮಳೆ ಬಂದಾಗಲೂ ಕೂಡ ಇದೇ ರೀತಿಯಾಗಿ ಮುಳುಗಡೆ ಆಗ್ತವೆ. ಅದೇ ಮಾದರಿಯಲ್ಲಿ ಸಿಲ್ಕ್ ಬೋರ್ಡ್ ಜಂಕ್ಷನ್ ಆಗಿರ್ಬೋದು, ಅದೇ ಮಾದರಿಯಲ್ಲಿ ಪಕ್ಕದಲ್ಲಿರುವಂತಹ ಡಾಲರ್ಸ್ ಸ್ಕೀಮ್ ಅನ್ನೋ ಒಂದು ಲೇಔಟ್, ಹೀಗೆ ಪ್ರತಿ ಲೇಔಟ್ ಅಂದ್ರೆ 170 ಕಡೆ ಅಧಿಕೃತವಾಗಿ ಈಗ ಸರ್ಕಾರನೇ ಹೇಳೋ ಹಾಗೆ ಅಧಿಕೃತವಾಗಿ ಬೆಂಗಳೂರಲ್ಲಿ 170 ಕಡೆ ಪ್ರವಾಹ ಆಗಿದೆ, ಸಾವಿರಾರು ಮನೆಗಳು ಕೂಡ ಮುಳುಗಡೆ ಆಗಿದೆ ಅಂತ ಸರ್ಕಾರನೇ ಹೇಳ್ತಾ ಇದೆ. ಆದ್ರೆ ವಿರೋಧ ಪಕ್ಷದವರು ಹೇಳೋದು 300 ಕಡೆ ಈಗ ಪ್ರವಾಹ ಆಗಿದೆ ಬೆಂಗಳೂರಲ್ಲಿ ಅಂತೇಳಿ. ಹಾಗಾಗಿ ಇವತ್ತಿನ ಸಿಎಂ ಅವರ ನಗರ ಪ್ರದಕ್ಷಿಣೆ ಏನಿದೆ ಅದು ಭಾರಿ ಕುತೂಹಲ ಕೇಳಿಸುವಂತ. ಯಾಕಂದ್ರೆ ಒಂದ್ ಕಡೆ ವಿರೋಧ ಪಕ್ಷಗಳು ನಿರಂತರವಾಗಿ ಸರ್ಕಾರವನ್ನ ಟಾರ್ಗೆಟ್ ಮಾಡ್ತುವಂತಹ ಕಾರಣಕ್ಕಾಗಿ ಸರ್ಕಾರಕ್ಕೂ ಕೂಡ ಇದೊಂದು ಚಾಲೆಂಜಿಂಗ್ ಆಗಿರುವುದು. ಹೇಗಾದ್ರೂ ಮಾಡಿ ಇದನ್ನ ತಪ್ಪಿಸಬೇಕು ಅಂತೇಳಿ ಬೇಕಾದಂತಹ ಎಲ್ಲಾ ಕ್ರಮಗಳನ್ನು ಕೂಡ ಇವತ್ತು ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಎಲ್ಲೆಲ್ಲಿ ಫ್ಲಡ್ ಆಗಿದೆಯೋ ಆ ಭಾಗದ ಜನರಿಗೆ ಪರಿಹಾರ ಘೋಷಣೆ ಮಾಡುವಂತಹ ಸಾಧ್ಯತೆ ಇದೆ. ಜೊತೆಗೆ ಹೊಸ ಹೊಸ ಸ್ಕೀಮ್ಗಳನ್ನು ಕೂಡ ಇವತ್ತು ಜಾರಿ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಅಂದ್ರೆ ರಾಜಕಾಲುವೆ ಆಗಿರ್ಬೋದು, ಮೆಟ್ರೋ, ಜೊತೆಗೆ ಬೆಸ್ಕಾಂ, ಇವೆಲ್ಲರೂ ಕೂಡ ಸಮನ್ವಯತೆಯನ್ನು ಕಾಪಾಡಿಕೊಂಡು ಹೇಗೆ ಕಾಮಗಾರಿ ಮಾಡಬೇಕು ಅಂತ ಹೇಳಿ ಇವತ್ತು ಘೋಷಣೆ ಮಾಡುವಂತಹ ಸಾಧ್ಯತೆ ಹೆಚ್ಚಾಗಿರುವಂತದ್ದು. ಶ್ರೀಪಾದ.